ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮಿದ್ರಿ ಅಂದ್ಕೊಂಡೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನೋಡ್ತಾ ಇರ್ಬೋದು ಇಲ್ಲಿ aari work competition ಆಗ ಇದೊಂದು ಈ ರೀತಿಯಾಗಿರ್ತಕ್ಕಂಥ ಒಂದು ಡಿಸೈನ್ನ ಕೊಟ್ಟಿದ್ರು. ಸೊ ನಾ ಇವಾಗ ಇದನ್ನು ವರ್ಕ್ ಮಾಡ್ಬೇಕಂತ ಹೇಳಿ ಟ್ರೇಸಿಂಗ್ ಪೇಪರ್ ಆಗಲಿ ಈಗ ಕಾರ್ಬನ್ ಶೀಟ್ ಆಗಲಿ ಇರಲಿಲ್ಲ, ಫ್ರೀ ಹ್ಯಾಂಡಲ್ಲೇ ಯಾವ ರೀತಿಯಾಗಿದೆಲ್ಲ ನೋಡಿಬಿಟ್ಟು ನಾನು ಡ್ರಾ ಮಾಡಿದ್ದೀನಿ. ಇದನ್ನು ಯಾವ ರೀತಿಯಾಗಿ ಫಿನಿಶಿಂಗ್ ಮಾಡ್ತೀನಿ ಅನ್ನೋದನ್ನು, ವರ್ಕ್ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಆದರ್ಶ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ.
ಟೈಲರಿಂಗ್ ಮೊದಲಿಗೆ ಟೈಲರಿಂಗ್ ಮಾಡ್ತಾ ಮಾಡ್ತಾ ಇವಾಗ ರೆಗ್ಯುಲರ್ ಕಸ್ಟಮರ್ಸ್ ಜಾಸ್ತಿ ಆದ ನಂತರ ಇವಾಗ aari work ಮಾಡಬೇಕು ಅಂಥೇಳಿ ಅನಿಸಿ, ಯಾಕಂತಂದರೆ ಇವಾಗ ಆನ್ಲೈನ್ ಕ್ಲಾಸಲ್ಲಿ ಆಗಿರಬಹುದು ನಾವು ಕಲಿತೀವಿ ಅಂತಂದ್ರೆ ರೆಗ್ಯುಲರಾಗಿ ಒಂದು ಸ್ವಲ್ಪ ಟೈಮ್ ಕೊಡಬೇಕಾಗ್ತೈತಿ. ಹೀಗಾಗಿ ಟೈಲರಿಂಗ ಹಳ್ಳಿ ಒಳಗೆ ಅಂತಂದ್ರೆ ಒಂದು ಸ್ವಲ್ಪ ಹೊಲ ಮನೆ ಕೆಲಸದೊಳಗೆ ಟೈಮಿಂಗ್ ಕೊಡ್ಲಿಕ್ಕಾಗಂಗಿಲ್ಲ. ಹೀಗಾಗಿ ನಾವು ಯಾವಾಗ ಫ್ರೀ ಇರುತ್ತನಲ್ಲ ಆಗ ಯೂಟ್ಯೂಬ್ ವಿಡಿಯೋನ ನೋಡಿಬಿಟ್ಟು ಚೈನ್ ಸ್ಟಿಚ್ನ ಯಾವ ರೀತಿಯಾಗಿ ಹಾಕೋದು, ಬೀಡ್ಸ್ ಹಾಕೋದು, ಮತ್ತು ಈ ರೀತಿಯಾಗಿ ಥ್ರೆಡ್ ಫೀಲಿಂಗ್ ಮಾಡೋದು, ಲೀಪ ಎಲ್ಲನೂ ಸ್ವಲ್ಪ ಸ್ವಲ್ಪ ಮೊದಲಿಗೆ ಕಷ್ಟನೇ ಅನ್ನಿಸ್ತಿತ್ತು. ಯಾಕಂತಂದರೆ ನೀವು ಇವಾಗ ಏನು ಯಾರೂ ಹೇಳ್ಕೊಡ್ಲಾರ್ದೇ ನಾವು ಇವಾಗ ವರ್ಕು ಅಥವಾ ಎಂಬ್ರಾಯ್ಡಿಂಗ್ ಕಲಿತೀವಿ ಅಂತಂದರೆ ಒಂದು ಸ್ವಲ್ಪ ಕಷ್ಟನೇ. ಹಾಗೆ ನಾನು ಮೊದಲಿಗೆ ಏನೈತಲ್ಲ ರಿಂಗ್ನ ತೊಗೊಂಡು ಬಂದು ಅದ್ರ ಮೇಲೇ ನಾನು ಸ್ವಲ್ಪ ಚೈನ್ ಸ್ಟಿಚ್ ಹಾಕಲಿಕ್ಕೆ ಕಲ್ತಿರೋದು. ಆಮೇಲೆ ಚೈನ್ ಸ್ಟಿಚಿಂಗ್ ಹಾಕೋದು ನನಗೆ ಪರ್ಫೆಕ್ಟ್ ಆದ ನಂತರ ನಾನು ಇವಾಗ ನೋಡ್ತಾ ಇರ್ಬೋದು ಈ ಸ್ಟ್ಯಾಂಡನ್ನು ನಾನು ತರಿಸಿರೋದು. ಯಾಕಂತಂದರೆ ಇದೇ ನಾನು full back neck design full ಕಂಪ್ಲೀಟಾಗಿ ವರ್ಕ್ ಮಾಡಲಿಕ್ಕೆ ಇದೇ ನನಗೆ ಬೆಟ್ರ್ ಅನ್ನಿಸ್ತು. ಕೂತ್ಕೊಂಡು ಇದು ವರ್ಕ್ ಮಾಡಲಿಕ್ಕೆ ಅಂತೂ ತುಂಬಾ ಸೂಪರ್ ಅಂತ ಹೇಳ್ಬೋದು. ಹಾಗೆ ಇವಾಗ ಟೈಲರಿಂಗ್ ಜೊತೆಗೆ ನಾನು ಇವಾಗ ಕಂಪ್ಲೀಟಾಗಿ ನೀವು ನೋಡ್ತಾ ಇರ್ಬೋದು ವರ್ಕ್ ಎಷ್ಟು ನೀಟಾಗಿ ಬರ್ಲಾತೈತಿ ಅಂಥೇಳಿ. ಇಷ್ಟು ನಾವು ವರ್ಕ್ ಮಾಡ್ತೀವಿ ಅಂತಂದರೆ ತುಂಬಾ ಇದರ ಹಿಂದೆ ತುಂಬಾ ಕಷ್ಟಪಟ್ಟಿದ್ದೀನಿ ಅಂತ ಹೇಳ್ಬೋದು. ಯಾಕಂತಂದರೆ ಇವಾಗ ಟೈಲರಿಂಗ್ ಜೊತೆಗೆ ನಾವು ಯೂಟ್ಯೂಬ್ ವಿಡಿಯೋಸ್ನ ಹಾಕ್ತಾ ಪ್ರಾಕ್ಟೀಸ್ ಮಾಡಲಿಕ್ಕೆ ಟೈಮಿಂಗ್ ಕೊಡಬೇಕು ಅಂತಂದ್ರೆ ತುಂಬಾ ಕಷ್ಟ ಐತಿ. ಹಾಗೆ ಡೈಲಿ ಏನೈತಲ್ಲ ಕಲಿತಾ ಕಲಿತಾ ಏನೈತಲ್ಲ ಈ ರೀತಿಯಾಗಿ ಥ್ರೆಡ್ಡಿಂದ ಫೀಲಿಂಗ್ ಮಾಡೋದು ತುಂಬಾ ಕಷ್ಟ ಅನಿಸ್ಬಿಟ್ಟಿತ್ತು. ಒಂದೊಂದು ಸರ್ತಿ ಏನೈತಲ್ಲ ನಾರ್ಮಲ್ ಸೂಜಿಯನ್ನು ತೊಗೊಂಡು ನಾನು ಈ ರೀತಿಯಾಗಿ ಸಿಲ್ಕ್ ಥ್ರೆಡ್ಡಿಂದ ಫ್ಲವರ್ ಏನೈತಲ್ಲ ಈ ಪೀಲಿಂಗ್ನ ಮಾಡಿಬಿಡ್ತಿದ್ನಿ. ಮತ್ತು ಇವಾಗ ಬರ್ತಾ ಬರ್ತಾ ಏನೈತಲ್ಲ ನೋಡಬೇಕು ಅಂಥೇಳಿ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಏನೈತಲ್ಲ ಇವಾಗ ಕರೆಕ್ಟಾಗಿ ಸ್ಟಿಚ್ ಮಾಡಲಿಕ್ಕೆ ಬರ್ತಿದೆ. ಇವಾಗ ನೋಡ್ತಾ ಇರ್ಬೋದು ನೀವು, ವರ್ಕ್ ಫಿನಿಶಿಂಗ್ ನೋಡಿದ್ರೇ ಗೊತ್ತಾಗ್ತೈತಿ. ಹೀಗಾಗಿ ಯಾರು ಬೇಕಾದ್ರೂ ಕೂಡ ನೀವು ಒಂದು ಸ್ವಲ್ಪ ದಿನ ಕಷ್ಟ ಅನ್ನಿಸ್ತೈತಿ, ನಂತರ ನೀವು ಪ್ರಾಕ್ಟೀಸ್ ಅಂದ್ರೆ ಒಮ್ಮೆ ನಾವು ತುಂಬ ಟೈಮಿಂಗ್ ಕೊಡಬೇಕು. ಕಲಿಯೋವರೆಗೂ ನಾವು ಟೈಮಿಂಗ್ ಕೊಟ್ಟಾದ ನಂತರ ನಾವು ಹೊಸ ಹೊಸದಾಗಿ ಡಿಸೈನ್ನ ನಾವು ಮಾಡ್ತಾ ಹೋಗಬೇಕು. ಯಾಕಂತಂದ್ರೆ ನಮ್ಗೆ ಮುಂದೊಂದು ದಿನ ಇದರಿಂದ ಅರ್ನಿಂಗ್ ಬಂದೇ ಬರ್ತೈತಿ. ಟೈಲರಿಂಗ್ ಒಳಗೆ ಕೂಡ ಹಾಗೆ ನಾವು ಇವಾಗ ಟೈಲರಿಂಗಲ್ಲಿ ಕೂಡ ಕೇಳಾಕತ್ತಿದ್ರು ಡಿಸೈನ್ಸ್ ಬೇಕು ಅಂಥೇಳಿ. ಹೀಗಾಗಿ ನಾನು ಮೊದಲಿಗೆ ಏನೈತಲ್ಲ ಹೊರಗಡೆ ಕಸ್ಟಮರ್ಗಿಂತನೂ ನಾನು ನನ್ನ ಬ್ಲೌಸನ್ನು ವರ್ಕ್ ಮಾಡಿಸ್ಬೇಕು, ಇದೇ ರೀತಿಯಾಗಿ ಆರಿ ವರ್ಕಲ್ಲಿ ಡಿಸೈನ್ ಮಾಡಿಸ್ಬೇಕು ಅಂಥೇಳಿ ನಾನು ಅಮೌಂಟ್ ಕೇಳಿದಾಗ ನಂಗೆ ತುಂಬಾ ಜಾಸ್ತಿ ಅನ್ನಿಸ್ತು. ಬಟ್ ಅದೇ ರೀತಿಯಾಗಿ ಡಿಸೈನ್ ವರ್ಕ್ನ ವೇರ್ ಮಾಡಬೇಕು ಅಂತಂದ್ರೆ ಕಲಿಬೇಕನ್ನೋ ಒಂದು ಉತ್ಸಾಹ ಏನೈತಲ್ಲ ಅದು ಡೈಲಿ ನಾವು ಕಲಿತು ಪ್ರಾಕ್ಟೀಸ್ ಮಾಡಿ ಇವಾಗ ನೋಡ್ತಾ ಇರ್ಬೋದು. ತುಂಬ ದಿನ ಆಯಿತು ನಾನು ಇದನ್ನ ಪ್ರಾಕ್ಟೀಸ್ ಮಾಡ್ತಾನೇ ಇದ್ನಿ. ಹೀಗಾಗಿ ಇವಾಗ ಇದೊಂದು ಡಿಸೈನ್ನ ನಾನು ಡ್ರಾನು ಮಾಡ್ತಾಯಿದ್ದೀನಿ. ಹಾಗೆ ನಾನು ಮೊನ್ನೆ ಒಂದಿನ ಶಾರ್ಟ್ಸ್ ಒಳಗೆ ಕೂಡ ಹಾಕೀನಿ, ಯಾವ ರೀತಿಯಾಗಿ ಒಂದು ಸಿಂಪಲ್ಲಾಗಿ ಬ್ಯಾಕ್ ನೆಕ್ ಡಿಸೈನ್ನ ನಾನು ಡಿಸೈನ್ನ ಮಾಡೀನಿ, ಯಾವ ರೀತಿಯಾಗಿ ಬಂದೈತೆ ಅಂಥೇಳಿ. Full blouse finishing back neck design complete ಆದ ನಂತರ ಯಾವ ರೀತಿಯಾಗಿ ಬಂದೈತಿ ಅನ್ನೋದನ್ನು ನಾನು ಶಾರ್ಟಲ್ಲಿ ಹಾಕಿದ್ದೀನಿ. ಅದನ್ನ ಲಾಂಗ್ ವಿಡಿಯೋ ಕೂಡ ಹಾಕಿರಿ ಅಂಥೇಳಿ ಕಮೆಂಟ್ ಮಾಡಿದರು. ಹೀಗಾಗಿ ನಾಳೆ ದಿನ ಯಾವ ರೀತಿಯಾಗಿ ಸಿಂಪಲ್ಲಾಗಿ ಬ್ಯಾಕ್ ನೆಕ್ ಆರಿ ವರ್ಕ್ ಒಳಗೆ ಯಾವ ರೀತಿಯಾಗಿ ಡಿಸೈನ್ ಮಾಡೀನಿ ಅನ್ನೋದನ್ನು ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಇದರಿಂದ ನಮ್ಗೆ ಇಷ್ಟೊಂದು ಟೈಮ್ ವೇಸ್ಟ್ ಮಾಡಿ ನಾವು ಕಲ್ತಿರೋದ್ರಿಂದ ಯಾರು ಹೊರಗಡೆ ವರ್ಕ್ ಮಾಡಿಸ್ತಾರೇನ ಅಂಥೇಳಿ ಹಲವಾರು ಜನ ಕ್ವಶನ್ ಅಂತ ಹೇಳ್ಬೋದು. ಇದ್ರೊಳಗೆ ಆಲ್ರೆಡಿ ಇವಾಗ ನಾನು ಮನೆ ವರ್ಕ್ ಮಾಡೋ ಮುಂದೆ ಎಷ್ಟು ಇದರ ಅಮೌಂಟ್ ಅಂಥೇಳಿ ಒಂದು ಇಬ್ಬರು ಮೂರು ಜನ ಕೂಡ ವಿಚಾರಿಸಿದರು. ಒಬ್ರು ಏನೈತಲ್ಲ ಇದು ವರ್ಕ್ ಕಂಪ್ಲೀಟ್ ಆದ ನಂತರ ನಮಗೂ ಕೂಡ ಒಂದು ಸಿಂಪಲ್ ಆಗಿರ್ತಕ್ಕಂಥ ಒಂದು ಗೋಲ್ಡನ್ ಕಲರ್ ಬಟ್ಟೆನ ತೊಗೊಂಡು ನಮ್ಗೆ ಎಲ್ಲ ಸ್ಯಾರಿ ಮೇಲೆ ಮ್ಯಾಚ್ ಆಗ್ತೈತಿ, ಈ ರೀತಿಯಾಗಿ ಒಂದು ವರ್ಕ್ ಮಾಡಿಕೊಡ್ರಿ ಅಂತ ಹೇಳಿ ಕೇಳತ್ತಿದ್ರು. ಇವಾಗ ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಒಂದು ಎರಡು ಮೂರು ನಾನು ಬ್ಲೌಸ್ನ ವರ್ಕ್ ಮಾಡಿದ ತಕ್ಷಣ ತಕ್ಷಣ ನನ್ಗೆ ಹಲವಾರು ಜನ ಕೇಳತ್ತಾರ ವರ್ಕ್ ಮಾಡಿಕೊಡ್ರಿ ಅಂಥೇಳಿ. ಹೀಗಾಗಿ ಸಿಂಪಲ್ ಬ್ಯಾಕ್ ನೆಕ್ ಡಿಸೈನ್ ಆ ರೀತಿಯಾಗಿ ನಾನು ವರ್ಕ್ ಮಾಡ್ತೀನಿ ಅಂತ ಹೇಳಿ ಅದನ್ನು ಕೂಡ ನಿಮ್ಮ ಮುಂದೆ ಬರ್ತಕ್ಕಂಥ ವಿಡಿಯೋ ಒಳಗೆ ಶೇರ್ ಮಾಡ್ತೀನಿ. ಯಾಕಂತಂದರೆ ಇವಾಗ ಟೈಲರಿಂಗ್ ಜೊತೆಗೆ ನಾನು ಈ ವರ್ಕ್ ಮುಖಾಂತರ ಕೂಡ ಅರ್ನಿಂಗ್ ಮಾಡ್ಬೋದು. ಹಾಗೆ ಆ ಟೈಮ್ ಇದ್ದಾಗ ಹೊಲದೊಳಗಿನ ಕೆಲಸ ಮಾಡಿಕೊಂಡು ಒಂದಿಷ್ಟು ಟೈಮ್ನ ಇದಕ್ಕೆ ಕೊಟ್ನಿ ಅಂತಂದ್ರೆ ಟೈಲರಿಂಗ್ ಜೊತೆಗೆ ಇದರಿಂದ ಕೂಡ ಅರ್ನಿಂಗ್ ಮಾಡ್ಬೋದು ಅನ್ನೋ ಉದ್ದೇಶದಿಂದ ಇದನ್ನ ಪ್ರಾಕ್ಟೀಸ ಮಾಡ್ಲತ್ತೀನಿ. ಎಷ್ಟು ನೀಟಾಗಿ ಬರ್ಲಾತತಿ ಅಂತಂದ್ರೆ ಇನ್ನೂ ಕೂಡ ಇದ್ರೊಳಗೆ ಇಂಪ್ರೂವ್ ಆಗಬೇಕು. ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಇನ್ನೂ ಆದಷ್ಟು ಇನ್ನೂ ನೀಟಾಗಿ ಬರ್ತೈತಿ ಅಂತ ಹೇಳಿ ಅಂದ್ಕೊಂಡೇನಿ. ಇವಾಗ ನೋಡ್ತಾ ಇರ್ಬೋದು, ನಾನು ಈ ರೀತಿಯಾಗಿ ಲೀಪ್ನ ಮೊದಲಿಗೆ ಹೇಳಿದ್ನಲ್ಲ, ನಾರ್ಮಲ್ ಸೂಜಿಯಿಂದನೇ ಮಾಡ್ತಿದ್ನಿ. ತುಂಬಾ ಕಷ್ಟ ಆಗ್ತಿತ್ತು, ಥ್ರೆಡ್ ಕಟ್ ಆಗೋದು ಮತ್ತು ತುಂಬಾ ಪ್ರಾಬ್ಲಮ್ ಆಗ್ತಿತ್ತು. ಹೀಗಾಗಿ ಈ ವರ್ಕ್ ಮಾಡೋದು ಬೇಡವೇ ಬೇಡನ ಅಂಥೇಳಿ ಒಂದೊಂದು ಸರ್ತಿ ಅನ್ನಿಸ್ಬಿಟ್ಟಿರೋದು. ಹೀಗಾಗಿ ಇದೊಂದು ಭಾಳ ಕಷ್ಟ ಅಂತಲೇ ಆಗೈತಿ. ಯಾಕಂತಂದ್ರೆ ಇವಾಗ ಆನ್ಲೈನ್ ಕ್ಲಾಸಲ್ಲಿ ನಾವು ಜಾಯ್ನ್ ಆಗಿದ್ವಿ ಅಥವಾ ಆಫ್ಲೈನ್ ಕ್ಲಾಸಲ್ಲಿ ಆಗಿರ್ಬೋದು, ಒಂದು ಸ್ವಲ್ಪ ಯಾವ ರೀತಿ ಹಾಕೋದು ಮೆಥಡು ಎಲ್ಲ ಹೇಳ್ತಿರ್ತಾರೆ. ಏನೂ ಇಲ್ಲದೇ ನಾವು ವಿಡಿಯೋಸ್ನ ನೋಡಿಬಿಟ್ಟು ಕಲಿತೀವಿ ಅಂತಂದ್ರೆ ಒಂದು ಸ್ವಲ್ಪ ಟೈಮಿಂಗ್ ಜಾಸ್ತಿ ಕೊಡಬೇಕಾಗ್ತೈತಿ. ಆರಾಮಾಗಿ ನಾವು ಹಲವಾರು ವಿಡಿಯೋಸಲ್ಲಿ ಹೇಳ್ಕೊಟ್ಟಿರ್ತಾರೆ ಯಾವ ರೀತಿಯಾಗಿ ಬೇಸಿಕ್ ಸ್ಟಿಚ್ನ ಹಾಕೋದು ಅಂಥೇಳಿ. ನಾವು ಮೊದಲಿಗೆ ಚೈನ್ ಸ್ಟಿಚ್ ಹಾಕೋದು ಮತ್ತು ನೀಡಲ್ ಏನೈತಲ್ಲ ರೊಟೇಟ್ ಮಾಡಲಿಕ್ಕೆ ನಮ್ಗೆ ಬಂತು ಅಂತಂದರೆ ನಾವು ಫಾಸ್ಟಾಗಿ ಕೂಡ ವರ್ಕ್ ಮಾಡ್ಬೋದು. ಇವಾಗ ನೋಡ್ತಾ ಇರ್ಬೋದು, ಒಂದು ತಕ್ಕ ಮಟ್ಟಿಗೆ ನಾನು ವರ್ಕ್ ಮಾಡ್ತಾಯಿದ್ದೀನಿ. ಹಾಗೆ ಬ್ಯಾಕ್ ನೆಕ್ ಡಿಸೈನ್ ಕೂಡ ಇವಾಗ ಒಂದು ಬ್ಲೌಸನ್ನು ರೆಡಿ ಮಾಡೀನಿ. ಶಾರ್ಟ್ ಒಳಗೆ ನಾನು ಹಾಕಿದ ನಂತರ ಒಬ್ಬರು ಕಮೆಂಟ್ ಮಾಡಿದ್ರು ನನಗೆ ಸಬ್ಸ್ಕ್ರೈಬರು, ಈ ಒಂದು ವರ್ಕ್ ಮಾಡಲಿಕ್ಕೆ ನೀವು ಎಷ್ಟು ದಿನ ತೊಗೊಂಡ್ರಿ ಅಂಥೇಳಿ. ಯಾಕಂತಂದ್ರೆ ಇವಾಗ ಸ್ಟಾರ್ಟಿಂಗಲ್ಲಿ ಇರೋದ್ರಿಂದ ನಾ ಅದನ್ನ ಡಿಸೈನ್ ವರ್ಕ್ ಮಾಡಬೇಕಾಯ್ತು ಅಂತಂದ್ರೆ 3 ದಿವಸ ತೊಗೊಂಡೇನಿ. ಯಾಕಂತಂದ್ರೆ ಮನೆ ಕೆಲಸ ಅದು ಕಂಪ್ಲೀಟ್ ಆದ ನಂತರ ಮಧ್ಯಾಹ್ನ 12 ಗಂಟೆ ಮುಂದೆ ವರ್ಕ್ ಮಾಡೋದು, ಮತ್ತು ಸಂಜೆ ಒಂದು 12ರಿಂದ ಒಂದು 4 ಗಂಟೆವರೆಗೂ ವರ್ಕ್ ಮಾಡಿ ಮತ್ತು ನೆಕ್ಸ್ಟ್ ಡೇ ಈ ರೀತಿಯಾಗಿ ನಾನು 3 ದಿನ ಏನೈತಲ್ಲ ಅದನ್ನು ಆ ಬ್ಲೌಸ್ನ ವರ್ಕ್ ಮಾಡಿದ್ನಿ. ಕಮೆಂಟಲ್ಲಿ ಕೂಡ ನಾನು ಅವ್ರಿಗೆ ಆನ್ಸರ್ ಮಾಡಿದ್ನಿ. ನಾನು 3 ಡೇಸ್ನ ನಾನು ತಗೊಂಡಿದ್ದೀನಿ ಈ ಬ್ಲೌಸ್ ವರ್ಕ್ ಮಾಡಬೇಕಾಯ್ತು ಅಂತಂದ್ರೆ ಅಂತ ಹೇಳಿ. ಯಾಕಂತಂದ್ರೆ ಅದು ಒಳ್ಳೆ ಒಂದು ಬ್ಲೌಸ್ ಪೀಸ್ ಕೂಡ ಸ್ಯಾರಿ ಒಳಗಿಂದಿತ್ತಲ್ಲ, ಒಂದು ಸ್ವಲ್ಪ ಕಾಸ್ಟ್ಲಿ ಇತ್ತು. ಹೀಗಾಗಿ ಅದನ್ನ ಕೇರ್ಫುಲ್ಲಾಗಿ ಯಾವಲ್ಲಿ ಕೂಡ ಒಂದು ಸ್ವಲ್ಪ ಮಿಸ್ಟೇಕ್ ಆಗದೆ ರೀತಿಯಾಗಿ ವರ್ಕ್ ಮಾಡ್ಬೇಕಂತ ಹೇಳಿ ಒಂದು ಸ್ವಲ್ಪ ಸ್ಲೋ ಆಗಿನ ನಾನು ವರ್ಕ್ ಮಾಡಿದ್ನಿ. ಆ ವರ್ಕ್ ಕೂಡ ಫೈನಲಾಗಿ ತುಂಬಾ ಲುಕ್ ಕಾಣಿಸ್ಲಾಕತ್ತಿತ್ತು. ಮೊದಲಿಗೆ ನಾನು ಡ್ರಾ ಮಾಡಿದ ನಂತರ ಕನ್ಫ್ಯೂಷನ್ ಆಗ್ಲಾಕತ್ತಿತ್ತು, ವರ್ಕ್ ಹೆಂಗೆ ಬರ್ತೈತೇನೋ ಅಂಥೇಳಿ. ಫಿನಿಶಿಂಗ್ ಆದ ನಂತರ ತುಂಬಾ ನೀಟಾಗಿ ಬಂತು. ಅದನ್ನ ನಾನು ನಿಮ್ಮ ಜೊತೆ ಆ ಡಿಸೈನ್ನ ನಾಳೆ ಶೇರ್ ಮಾಡ್ತೀನಿ. ಏನೈತಲ್ಲ, ಯಾರೆಲ್ಲ ಆರಿ ವರ್ಕ್ ಕಲಿಬೇಕು ಅನ್ಲಾಕತ್ತಿರಲ್ಲ, ನೀವು ಖಂಡಿತವಾಗ್ಲೂ ಕಲಿಬೋದು. ಯಾಕಂತಂದ್ರೆ ಇವಾಗ ಟ್ರೆಂಡಿಂಗಲ್ಲಿ ಇರ್ತಕ್ಕಂಥ ಬಿಸ್ನೆಸ್ ಬೆಸ್ಟ್ ಅಂತ ಹೇಳ್ಬೋದು ಇದನ್ನ. ಇವಾಗ ಹಳ್ಳಿ ಒಳಗೆ ಸ್ಟಿಚಿಂಗ್ ಮಾಡ್ಸಂಗಿಲ್ಲ ಅಂತಿಲ್ಲ. ಯಾಕಂತಂದ್ರೆ ಫಂಕ್ಷನ್ಸ್ ಒಳಗೆ ಮತ್ತು ಮ್ಯಾರೇಜ್ ಅದು ಇತ್ತು ಅಂತಂದ್ರೆ ಒಳ್ಳೆಯ ಒಂದು ಸ್ಯಾರಿ ಇದ್ವು ಅಂತಂದ್ರೆ ಈ ರೀತಿಯಾಗಿ ವರ್ಕ್ ಮಾಡಿಸ್ತಾರೆ. ಮತ್ತು ಎಕ್ಯುರೇಟಾಗಿ ಇದೇ ರೀತಿಯಾಗಿ ವರ್ಕ್ ಬೇಕು ಅಂತ ಹೇಳಿ ಮಾಡಿಸ್ತಿರ್ತಾರೆ. ಇದ್ರೊಳಗೆ ಅರ್ನಿಂಗ್ನು ಮಾಡ್ಬೋದು. ಯಾಕಂತಂದ್ರೆ ನಾವು ಈ ವರ್ಕ್ ಮಾಡಲಿಕ್ಕೆ ಎಷ್ಟು ನಾವು ಅಮೌಂಟಿಂದ ನಾವು ಎಲ್ಲ ಮೆಟೀರಿಯಲ್ನ ಯೂಸ್ ಮಾಡ್ತೀವಿ ಅದು ಮತ್ತು ನಾವು ವರ್ಕ್ ಮಾಡಲಿಕ್ಕೆ ಎಷ್ಟು ಟೈಮಿಂಗ್ ತೊಗೊಂಡ್ವಿ ಅದನ್ನು ನಾವು ಕ್ಯಾಲ್ಕುಲೇಷನ್ ಮಾಡಿ ಬ್ಲೌಸ್ಗೆ ಆ ರೇಟನ್ನು ಫಿಕ್ಸ್ ಮಾಡಬೇಕಾಗ್ತೈತಿ. ಹೀಗಾಗಿ ನೀವು ಆರಾಮಾಗಿ ಕಲಿತು ಒಂದು ಸ್ವಲ್ಪ ಪ್ರಯತ್ನ ಪಡ್ಬೇಕು ನೋಡಿರಿ. ಯಾಕಂದ್ರೆ ಪ್ರಾಕ್ಟೀಸ್ ತುಂಬಾ ಮಾಡಬೇಕಾಗ್ತೈತಿ. ಯಾಕಂತಂದ್ರೆ ನಾವು ಪ್ರಾಕ್ಟೀಸ್ ಮಾಡಾದ ನಂತರ ನಮ್ಗೆ ತುಂಬ ಈಜಿ ಅನಿಸ್ತೈತಿ. ಯಾಕಂತಂದ್ರೆ ಮೊದಲಿಗೆ ನನಗೆ ಬೀಡ್ಸೆಲ್ಲ ನಾನು ಚೈನ್ ಸ್ಟಿಚ್ ಹಾಕುವಾಗ ಕೂಡ ನಂಗೆ ತುಂಬಾ ಕಷ್ಟ ಅನಿಸಿತ್ತು. ಈ ರೀತಿಯಾಗಿ ಒಂದೇ ನಮ್ಗೆ ಚೈನ್ ಸ್ಟಿಚ್ ಹಾಕ್ಲಿಕ್ಕೆ ಇಷ್ಟೊಂದು ಪ್ರಾಬ್ಲಮ್ ಆಗ್ತೈತಿ, ಇವಾಗ ಫುಲ್ ಬ್ಲೌಸ್ ವರ್ಕ್ ಮಾಡಲಿಕ್ಕೆ ಆಗಂಗಿಲ್ಲ ಅಂಥೇಳಿ ಅನಿಸ್ತಿತ್ತು. ಹೀಗಾಗಿ ಇರಲಿ ಪರವಾಗಿಲ್ಲ ಅಂಥೇಳಿ ಯಾವಾಗಲಾದರೂ ಒಂದು 10 ನಿಮಿಷ, 5 ನಿಮಿಷನೋ, 1 ಗಂಟೆನೋ ಯಾವಾಗ ಟೈಮ್ ಸಿಗುತ್ತಲ್ಲ ಆವಾಗ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಏನೈತಲ್ಲ ಇವಾಗ ಸಿಂಪಲಾಗಿರ್ತಕ್ಕಂಥ ಡಿಸೈನ್ ವರ್ಕ್ ಮಾಡ್ಲಾಕತ್ತಾನೆ. ಇನ್ನೂ ಕೂಡ ಗ್ರ್ಯಾಂಡಾಗಿರ್ತಕ್ಕಂಥ ವರ್ಕ್ ಬ್ಲೌಸಸ್ನ ವರ್ಕ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇನ್ನು ನನ್ನ ಬ್ಲೌಸನ್ನು ತುಂಬ ಸ್ಯಾರಿ ಒಳಗಿನೂ ಇದೇ ರೀತಿಯಾಗಿ ಅಕ್ಯುರೇಟಾಗಿ ಡಿಸೈನ್ ಮಾಡಬೇಕು ಅಂತ ಹೇಳಿ ಎತ್ತಿಟ್ಟನಿ. ಆ ಡಿಸೈನ್ಗೆ ಏನೇನು ಪ್ರಿಪ್ರೇಷನ್ ಬೇಕಲ್ಲ, ಏನೇನು ಕಲಿಬೇಕಲ್ಲ ಯೂಟ್ಯೂಬಲ್ಲಿ ನೋಡಿಬಿಟ್ಟು ದಿನ ಪ್ರಾಕ್ಟೀಸ್ ಕೂಡ ಮಾಡ್ಲಾಕತ್ತೀನಿ. ಪ್ರತಿಯೊಂದು ಫ್ರೆಂಚ್ not ಆಗಿರ್ಬೋದು, ರಿಂಗ್ not ಆಗಿರ್ಬೋದು, ಮತ್ತು ಈ ರೀತಿಯಾಗಿ ಥ್ರೆಡ್ ಫೀಲಿಂಗ್ ಆಗಿರ್ಬೋದು, ಮತ್ತು ಜರ್ದೋಸಿಯಿಂದ ಯಾವ ರೀತಿಯಾಗಿ ಲೀಪ್ ಡಿಸೈನ್ ಮಾಡೋದು, ಮತ್ತು ಫ್ಲವರ್ ಯಾವ ರೀತಿಯಾಗಿ ಮಾಡೋದು, ಇದನ್ನು ಒಂದು ಚಿಕ್ಕ ಪುಟ್ಟ ಟಿಪ್ಸ್ ಕೂಡ ನೋಡಿಕೊಂಡು ಮೊದಲಿಗೆ ವೇಸ್ಟ್ ಬಟ್ಟೆ ಮೇಲೆ ಪ್ರಾಕ್ಟೀಸ್ ಮಾಡಿ ನಂತರ ಏನು ಗ್ರ್ಯಾಂಡ್ ಡಿಸೈನ್ನ ಬ್ರೈಡಲ್ ವರ್ಕಿಂದ ಕೂಡ ಮಾಡಬೇಕಂತೇಳಿ ಅಂದ್ಕೊಂಡಿದ್ದೀನಿ. ಇವಾಗ ಡೈರೆಕ್ಟಾಗಿ ಏನೋ ಚೈನ್ ಸ್ಟಿಚ್ ಹಾಕ್ಲಿಕ್ಕೆ ಬಂತು, ಬ್ರೈಡಲ್ ವರ್ಕ್ನೇ ಮಾಡ್ತೀನಿ ಅಂತ ಹೇಳಿದ್ರೆ ಅಷ್ಟೊಂದು ನೀಟಾಗಿ ಬರೋಂಗಿಲ್ಲ. ಯಾಕಂತಂದ್ರೆ ಮೊದಲಿಗೆ ಇವು ಬೇಸಿಕ್ ಏನೇನು ನಾವು ಕಲಿಬೇಕಲ್ಲ ಪರ್ಫೆಕ್ಟಾಗಿ ಕಲಿತಾದ ನಂತರ ನೆಕ್ಸ್ಟ್ ಆ ರೀತಿಯಾಗಿ ವರ್ಕ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ದೀನಿ. ಇವಾಗ ಯಾವುದೇ ಟೈಲರಿಂಗ್ ಆಗಿರ್ಬೋದು, aari work ಆಗಿರ್ಬೋದು, ಎಂಬ್ರಾಯ್ಡ್ರಿ ಆಗಿರ್ಬೋದು, ಯಾವುದೂ ಕೂಡ ನಾವು ಯಾವುದೇ ಒಂದು ಬಿಸ್ನೆಸ್ ಮಾಡಬೇಕಾಯ್ತು ಅಂತಂದ್ರೆ ನಾವು ಕಷ್ಟಪಡಲೇಬೇಕು. ನಾವು ಮೊದಲಿಗೆ ನಮ್ಗೆ ಸತತವಾಗಿ ನಾವು ಪ್ರಯತ್ನ ಪಟ್ವಿ ಅಂತಂದ್ರೆ ಅದಕ್ಕೆ ಸಿಕ್ಕ ಪ್ರತಿಫಲ ಸಿಕ್ಕೇ ಸಿಗ್ತೈತಿ. ಇವಾಗ ನಾನು ಅಮೌಂಟನ್ನು ಹೇಳಿದ್ದೀನಿ. ಸ್ಲೀವ್ಗೆ ಸಿಂಪಲ್ ಡಿಸೈನು ಮತ್ತು ಬ್ಯಾಕ್ ನೆಕ್ ಡಿಸೈನ್ನ ಮಾಡಿಕೊಡಿ ಅಂಥೇಳಿ ಕಸ್ಟಮರ್ಸ್ ಹೇಳ್ಯಾರ. ಯಾಕಂತಂದ್ರೆ ಆ ಸ್ಲೀವ್ ಕೂಡ ನೆಟ್ ಯೂಸ್ ಇಲ್ಲ, ಜಸ್ಟ್ ಒಂದು ಸ್ಲೀವ್ಗೆ ಡಿಸೈನು ಒಂದು ಸ್ವಲ್ಪ ಪುಟ್ಟ ಪುಟ್ಟದಾಗಿರ್ತಕ್ಕಂಥ ಬುಟ್ಟಾಸನ್ನ ಕೊಟ್ಟು ಡಿಸೈನ್ನ ಮಾಡಿಕೊಡಿ ಅಂತ ಹೇಳ್ಯಾರ. ನನ್ನ ಅಮೌಂಟ್ ಕೂಡ ಎಷ್ಟು ಅಂದಾಜಾಗಿ ಹೇಳ್ರಿ ಅಂತ ಹೇಳಿದರು. ಇಲ್ಲ ಅಂತಂದ್ರೆ ಒಂದು 1200ರಿಂದ 1300 ಅಮೌಂಟ್ ಆಗುತ್ತೆ ಸಿಂಪಲ್ ಡಿಸೈನ್ ಅಂದ್ರೂ ಕೂಡ ಅಂತ ಹೇಳೀನಿ. ಇವಾಗ ಈ ಡಿಸೈನ್ ಮಾಡುವಾಗ ಕೂಡ ಬಂದಿದ್ದರು ಕಸ್ಟಮರ್ಸ. ಇವಾಗ ಆಲ್ರೆಡಿ ಇವಾಗ ಒಂದು ಹಲವಾರು ಇವಾಗ ಒಂದು 2 ತಿಂಗಳ ಹಿಂದ್ಗಡೆನೇ ಒಬ್ಬರು ಕಸ್ಟಮರ್ಸ್ ಬ್ಲೌಸ್ನ ನಾನು ಬೋಟ್ ನೆಕ್ ಬ್ಲೌಸ್ ಇಟ್ಬಿಟ್ಟು ಆರಿ ವರ್ಕಲ್ಲಿ ನಾನು ವರ್ಕ್ ಹಾಕಿ ಕೊಟ್ಟಿದ್ದೀನಿ. ಅವರಿಗೆ ಫಸ್ಟ್ ಬ್ಲೌಸ್ ಆಗಿರೋದ್ರಿಂದ ನಾನು ಏನೈತೆಲ್ಲ, ನಾನು ಎಷ್ಟು ಮಟ್ರಿಯಲ್ನ ಯೂಸ್ ಮಾಡೀನಲ್ಲ ಅಷ್ಟು ಮತ್ತು ಸ್ಟಿಚಿಂಗ್ ಚಾರ್ಜಸ್ನ ಅಷ್ಟೇ ತೊಗೊಂಡು ನಾನು ಸ್ಟಿಚ್ ಮಾಡಿಕೊಟ್ಟಿದ್ನಿ. ಯಾಕಂತಂದ್ರೆ ಅವರು ಫಿನಿಶಿಂಗ್ ಹೆಂಗೆ ಬರ್ತೈತೆ ಬರಲಿ, ಒಟ್ಟು ನಮ್ಗೆ ವರ್ಕ್ ಮಾಡಿಕೊಡ್ರಿ ಅಂತ ಹೇಳಿದರು. ಹೀಗಾಗಿ ನಾನು ಇರಲಿ ಅಂತೇಳಿ, ಫಸ್ಟ್ ಕಸ್ಟಮರ್ ಅಲ್ಲ ಅಂಥೇಳಿ ನಾನು ಅವ್ರಿಗೆ ಒಂದು 500 ರೂಪಾಯಿನ ತೊಗೊಂಡು ನಾನು ಒಂದು ಬ್ಲೌಸ್ನ ವರ್ಕ್ ಮಾಡಿಕೊಟ್ಟಿದ್ದೀನಿ. ಇವಾಗ ಸೆಕೆಂಡ್ ಕಸ್ಟಮರ್ ಸ್ಟಾರ್ಟ್ ಅಂತ ಹೇಳ್ಬೋದು. ಇನ್ನೂ ಒಳ್ಳೆ ಒಳ್ಳೆ ವರ್ಕ್ ಮಾಡಿದ್ನಿ, ಎಲ್ಲ ಕಡೆ ವರ್ಕ್ ಮಾಡಿಸಿದ್ರು ಅಂತಂದರೆ ಇವಾಗ ನಾನು ಪರ್ಫೆಕ್ಟಾಗಿ, ಯಾಕಂತಂದರೆ ಯಾವುದೇ ಒಂದು ವರ್ಕ್ನ ನಾನು ವರ್ಕ್ ಮಾಡಿದ್ನಿ ಅಂತಂದ್ರೆ ಫಿನಿಶಿಂಗ್ ತುಂಬ ನೀಟಾಗಿ ಬರಬೇಕು. ಯಾಕಂತಂದ್ರೆ ಆ ಕಸ್ಟಮರ್ ವೇರ್ ಮಾಡಿದ ನಂತರ ಅದನ್ನು ಡಿಸೈನ್ನ ನೋಡಿಬಿಟ್ಟು ಇನ್ನೊಬ್ರು ಕಸ್ಟಮರ್ಸ್ ಕೂಡ ವರ್ಕ್ ಮಾಡಿಸುವಂಗಿರ್ಬೇಕು. ಆ ರೀತಿಯಾಗಿ ನಮ್ಮದು ವರ್ಕ್ ಫಿನಿಶಿಂಗ್ ಇರಬೇಕು. ಹೀಗಾಗಿ ನಾನು ಇಷ್ಟೊಂದು ದಿನ ಕಸ್ಟಮರ್ಸ್ ಕೇಳಿದರೂ ಕೂಡ ನಾನು ಪರ್ಫೆಕ್ಟ್ ಆಗೋವರೆಗೂ ಬೇಡ ಅಂತ ಹೇಳಿದ್ನಿ. ಇನ್ನೇನೈತಲ್ಲ ಒಂದು ಡಿಸೈನ್ನ ಅದನ್ನು ಕೂಡ ಮಾಡಿಕೊಡ್ತೀನಿ. ನಿನ್ನೆ ಮಾಡಿರ್ತಕ್ಕಂಥ ಒಂದು ಬ್ಲೌಸ್ ಡಿಸೈನ್ ಕೂಡ ನಾಳೆ ನಿಮಗೆ ಶೇರ್ ಮಾಡ್ತೀನಿ. ಆರಾಮಾಗಿ aari work ಒಳಗೆ ಏನೈತಲ್ಲ, ನೀವು ಸತತವಾಗಿ ಪ್ರಯತ್ನ ಪಟ್ರಿ ಅಂತಂದ್ರೆ ನೀವು ಸಕ್ಸಸ್ ಆಗ್ತೀರಿ, ಅರ್ನಿಂಗ್ ಕೂಡ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರೆಲ್ಲ ನೋಡಿರತ್ರ ಎಲ್ಲರೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೀನಿ. ಇದೇ ರೀತಿಯಾಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿರಿ. ಈ ವರ್ಕ್ ಹೆಂಗೆ ಬಂದೈತಿ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಆರಾಮಾಗಿ ನೀವು ಮನೆಯಲ್ಲೇ ಇದ್ಕೊಂಡು ಈ ರೀತಿಯಾಗಿ ನಿಮ್ಮ ಬ್ಲೌಸನ್ನು ನೀವು ಆರಾಮಾಗಿ ವರ್ಕ್ ಮಾಡ್ಬೋದು. ನೀವು ಸತತ ಪ್ರಯತ್ನ ಪಟ್ಟು ಕಲಿತ್ರಿ ಅಂತಂದ್ರೆ ನೀವು ಆರಾಮಾಗಿ ಇದ್ರೊಳಗೆ ನಿಮ್ಮ ಹೊರಗಡೆ ಬ್ಲೌಸ್ ಇಲ್ಲ ಅಂತಂದರೂ ನಿಮ್ಮ ಬ್ಲೌಸ್ ಆದ್ರೂ ವರ್ಕ್ ಮಾಡ್ಕೋಬೋದು. ಅದನ್ನು ನೋಡಿಬಿಟ್ಟು ಖಂಡಿತವಾಗ್ಲೂ ಕಸ್ಟಮರ್ಸ್ ಹೊರಗಡೆ ಕೂಡ ನಿಮ್ಗೆ ಆರ್ಡ್ರ್ ಬಂದೇ ಬರ್ತಾವೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರೆಲ್ಲ ನೋಡ್ಲತ್ರ ಎಲ್ರಿಗೂ ಧನ್ಯವಾದಗಳು.